ಏನ ಮಾತಾಡವೆ ಮಾತಾಡವೇ, ಏನೋ ಮಾತಾಡೋದಿಲ್ಲ, ಆಯ್ತು ಐತೆ ಮಾತಾಡ
ವಿಡಿಯೋ ಮಾಡೋದು ಬರೀ ಇಲ್ಲೇ ಮಾಡು. ಬಾರಿ ಫೀಲ್ ಏನ್ ಮಾತಾಡೋಣ? ಹೋಗ ಮರಿ, ಯಾವ ಹೋಟ್ಲಿಗೆ ಹೋಗಿ ಇಲ್ಲಿ ಯಾತಿಗೆ ಬಂದಿ?
ಮಾತಾಡ.
ಹೋಗ ಮರಿ, ಅಲ್ಲಿಗೆ ಹೋಗ ಮರಿ, ಇಲ್ಲಿಗೆ ಏನೋ ತೆಗಿನ ಟೀ ಕುಡಿಯೋಕೆ ಹೋಗ್ಸಗ.
ಬಾ ಕಡೆ ಬಾ. ನನಗೆ ಆಯ್ತೈತೆ ಮಗನೇ,
ಆಯ್ತು, ನೀರು ಹಾಕ್ತಿಂದಿ.
ಕ್ಯಾಮ್ರಾ ಅದೇ ಮೀಟ್ರ್ ಆಫ್ ಹಾಕವಲ್ಲ.
12 seconds later.
Hi friends, good morning. This Shashi from Davanagere. Welcome to my YouTube channel DV Shashi. ಅಂದ್ರೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಸೊ ಖುಷಿಯಾದ ಕಾರಣ ಏನಪ್ಪ ಅಂದರೆ, ನೀವುಗಳು ಯಾವಾಗ ನಮ್ಮ ಹೋಟ್ಲನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾಯಿದ್ದೀನಿ ಅಂತ ಎರಡು ವಿಡಿಯೋ ಹಾಕಿದೆ. ನಿಮ್ಮ ಪ್ರೀತಿ ವಿಶ್ವಾಸ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಳೆ ಹೋಟ್ಲನ್ನ ಬೇರೆ ಕಡೆ ಶಿಫ್ಟ್ ಮಾಡುವಾಗ ನಿಜವಾಗ್ಲೂ ಎಷ್ಟು ಎಲ್ಲರೂ ಕಾಳಜಿ ವಹಿಸಿದ್ರಿ, ಅದೇ ಥರ ಹೊಸ ಹೋಟ್ಲಿಗೆ ಹೋದಾಗ ಎಲ್ಲರೂ ಎಷ್ಟು ಚೆನ್ನಾಗಿ ಶುಭ ಹಾರೈಸಿದ್ರು. ಸೊ ಯಾರ್ಯಾರು ಮನಸ್ಸಿಂದ ಒಳ್ಳೇದಾಗಲಿ ಅಂತ ಹಾರೈಸಿದ್ರ, ಸೊ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ನನ್ನ ಕಡೆಯಿಂದ. ಸೊ ವಿಡಿಯೋ ಮಾಡೋ ಪ್ಲಾನ್ ಇದ್ದಿಲ್ಲ, ಬಟ್ ಭಾಳ ಜನ ಮೆಸೇಜ್ ಮಾಡ್ತಾಯಿದ್ರು ನನಗೆ ಇನ್ಸ್ಟಾಗ್ರಾಮಲ್ಲಿ. ಸೊ ಎಲ್ಲರದ್ದು ಒಂದೇ ಕ್ವಶನ್ ಏನಪ್ಪ ಅಂದರೆ, ಎಲ್ಲರೂ ಒಂದೇ ಕ್ವಶನ್ ಕೇಳ್ತಾಯಿದ್ರು, ಸರಿ ಬ್ರೋ, ಈಗ ಹಳೆ ಹೋಟ್ಲಲ್ಲಿ ಇಷ್ಟು ವರ್ಷ ಇದ್ರಿ, 30-31 ವರ್ಷ ಇದ್ರಿ, ಸೊ ಜೀವನ ಎಲ್ಲ ಕಟ್ಕೊಂಡಿದ್ರಿ, ಓಕೆ, ನಿಮ್ಮ ಮಾತುಗಳೆಲ್ಲ ಇಷ್ಟ ಆಯಿತು ಅಂತ ಹೇಳಿದ್ರಿ. ಬಟ್ ಇವಾಗ ಇಲ್ಲಿಂದ ಹೊಸ ಹೋಟ್ಲಿಗೆ ಹೋದ್ರಲ್ಲ, ಸೊ ಹಳೆ ಹೋಟ್ಲನ್ನ ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಭಾಳ ಜನ ಕೇಳ್ತಾಯಿದ್ರು. ಎಲ್ಲರಿಗೂ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ. ಸೊ ಆಗ ಒಂದು ಸಪ್ರೇಟಾಗಿ ಒಂದು ಸಿಂಪಲ್ ಒಂದು ವಿಡಿಯೋ ಮಾಡೋಕ್ಕನ ಅಂತ ಆಗ್ತಾಯಿದ್ದೀನಿ. ಸೊ ಇನ್ನೊಂದು ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ಏನಾಯ್ತು ಅಂತೇಳಿ. ಈ ವಾರದಲ್ಲಿ ತುಂಬ ಚೆನ್ನಾಗಿ ಪ್ರೀತಿ ತೋರಿಸಿದ್ದೀರ. ಸೊ ಇದೇ ಥರ ಎಲ್ಲ Kannada YouTube, Kannada content creators. So ಇದರಲ್ಲಿ ಒಂದು ಸಣ್ಣ ಬದಲಾವಣೆ ಮಾಡ್ತೀನಿ. ಸೊ ಎಲ್ಲ ಕನ್ನಡ ಯೂಟ್ಯೂಬರ್ಸು, ಎಲ್ಲ Kannada content creators okay, but ಇನ್ನೊಬ್ಬರನ್ನ ತುಳಿದು ಬೆಳಿತೀನಿ ಅನ್ನೋರಿಗೆ ದಯವಿಟ್ಟು ಸಪೋರ್ಟ್ ಬೇಡ. ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಇದನ್ನು ಯಾರು ಸೀರಿಯಸ್ ಆಗಿ ತೊಗೋಬೋದು, ಯಾರು ಏನಾರು ಮಾಡ್ಕೋಬೋದು. ಸೊ ನನ್ನ ಪ್ರಕಾರ ಹೇಳ್ತಾ ಇರೋದು, ಇದನ್ನು ಮುಂಚೆಲ್ಲ ಹೇಳ್ತಾ ಇದ್ದೆ, ಬಟ್ ಇವಾಗ ಸೇಮ್ ಮಾಡ್ತಾಯಿದ್ದೀನಿ. ರೀಸನ್ ಏನಪ್ಪ ಅಂದರೆ, ಬೆಳೆದಿರೋರನ್ನ ತುಳಿದು ಬೆಳೆಯೋರು ಇತ್ತೀಚೆಗೆ ಭಾಳ ಜನ ಇದ್ದಾರೆ, ಫ್ರೆಂಡ್ ಲೈಫಲ್ಲಿ ಇತ್ತೀಚೆಗೆ ಆಗಿದೆ. ಸೊ ಹಾಗಾಗಿ ಹೇಳ್ತಾ ಇರೋದು, ಇನ್ನೊಬ್ಬರನ್ನ ಬೆಳೆಸಿ ತಾನು ಬೆಳಿಬೇಕು ಅನ್ನೋರಿಗೆ ಸಪೋರ್ಟ್ ಮಾಡಿ. ಸೊ ಓಕೆ, ಭಾಳ ಮಾತಾಡೋದು ಬೇಡ, ನೆಗೆಟಿವ್ ಬಗ್ಗೆ ಯೋಚನೆ ಮಾಡೋದು ಬೇಡ. ಸೊ ನಾವಿವಾಗ ಪ್ರೆಸೆಂಟ್ ಇವಾಗ ಪಾಸಿಟಿವ್ ಬಗ್ಗೆ ಹೋಗ್ತಾ ಇದೀವಿ, ಪಾಸಿಟಿವ್ ಬಗ್ಗೆ ಮಾತಾಡೋಣ. ಸೊ ಇನ್ನೊಂದು ಸರಿ ಯಾರ್ಯಾರು ಯೂಟ್ಯೂಬಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ತುಂಬ ಹೃದಯದಿಂದ ಪ್ರಶಂಸೆ ಅಂದರೆ ಒಳ್ಳೇದಾಗಲಿ ಅಂತ ಯಾರ್ಯಾರು ಹಾರೈಸಿದ್ರ, ಸೊ ಎಲ್ಲರಿಗೂ ನನ್ನ ಕಡೆಯಿಂದ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ಸೊ ಸಣ್ಣರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರಿಗೂ ಸಹ ಇದು ಭಾಳ ಖುಷಿ ಆಯಿತು. ಕಮೆಂಟ್ಗಳನ್ನ ನೋಡಿ, ಫೇಸ್ಬುಕ್ಕಲ್ಲೂ ಸಹ ಕಮೆಂಟ್ಗಳು ನೋಡಿ ಭಾಳ ಖುಷಿ ಆಯಿತು. ಅದೇ ಥರ ಯೂಟ್ಯೂಬಲ್ಲಿ ನೋಡಿ ಭಾಳ ಖುಷಿ ಆಯಿತು. ಭಾಳ ಜನ ಬಂದು ಭೇಟಿ ಆಗ್ತೀನಿ ಬ್ರೋ ಅಂತ ಹೇಳಿದ್ದಾರೆ ನನಗೆ. ಸೊ ಬಂದು ಭೇಟಿಯಾದಾಗ ಆದರೆ ವಿಡಿಯೋನ ಕವರ್ ಮಾಡಿ ನಿಮಗೆ ನೆಕ್ಸ್ಟ್ ಯಾವಾಗ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ರೆಸೆಂಟ್ ಇವಾಗ ಹಳೆ ಹೋಟ್ಲ್ ಹತ್ರ ಬಂದಿದ್ದೀನಿ ಇವಾಗ. ಸೊ ಬನ್ನಿ, ಹಳೆ ಹೋಟ್ಲನ್ನ ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಕೇಳ್ತಿದ್ರಲ್ಲ, ಅವರಿಗೆ ಸಣ್ಣದಾಗಿ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಹೊಸ ಹೋಟ್ಲಿಗೆ ನೀರನ್ನ ತಗೊಂಡು ಹೋಗ್ತಾ ಇದ್ದೆ. ಸೊ ನನ್ನ ಹೆಂಗಪ್ಪ ಆಗಿದೆ ಅಂದರೆ ಇವಾಗ, ಸೊ ಸಾಯಂಕಾಲ ಇಲ್ಲ ರಾತ್ರಿ ನೀರನ್ನ ಹೋಗಿ ಫಿಲ್ ಮಾಡ್ಬಂದ್ಬಿಡ್ತೀನಿ. ಫುಲ್ ಮಾಡ್ಬಂದ್ಬಿಟ್ರೆ ಸೊ ಯಾವುದೇ ರೀತಿ ಟೆನ್ಷನ್ ಎಲ್ಲ ಒಂದು ದಿವಸ ಆರಾಮಾಗಿ ಹೋಟ್ಲು ಮಾಡ್ಬೋದು. ಸೊ ಹಂಗೆ ಇವಾಗ ನೀರನ್ನ ಹೋಗಿ ಫಿಲ್ ಮಾಡೋಣ ಅಂತ ಬಂದಿದ್ದೀನಿ. ನಿಜವಾಗ್ಲೂ ಇಲ್ಲಿ ಬಂದರೆ ಏನು ಖುಷಿ ಆಗುತ್ತೆ ಅಂದರೆ ಅದೇನೋ ಗೊತ್ತಿಲ್ಲ. ಸೊ ರೀಸನ್ ಏನು ಹೇಳಿ, 30-31 ವರ್ಷ ಆಯಿತು. ಸೊ ಇದೇ ಇಷ್ಟರಲ್ಲೇ ಇದೆ ನಾನು. ಸೊ ಅದೇನೋ ಗೊತ್ತಿಲ್ಲ, ನೆಮ್ಮದಿ, ದುಡಿಮೆ ಇತ್ತೋ ಇಲ್ಲೋ ಗೊತ್ತಿಲ್ಲ, ಅದು ಏನಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಮೂರೊತ್ತು ಊಟ ಮಾಡ್ಕೊಂಡು ಇನ್ನೊಬ್ರಿಗೆ ಒಂದು ಲೆಕ್ಕಕ್ಕೆ ಕೊಡೋವಷ್ಟು ದೇವ್ರು ಕೊಟ್ಟಿದ್ದ, ಅಂದರೆ ಒಂದು ತುತ್ತು ಅನ್ನ ಕೊಡೋವಷ್ಟು ದೇವ್ರು ಕೊಟ್ಟಿದ್ದ, ನೆಮ್ಮದಿಯಾಗಿದ್ವಿ.
ನೆಮ್ಮದಿಗೆ ಮಾತ್ರ ದೋಖನೇ ಇಲ್ಲ ಯಾವುದೇ ಕಾರಣಕ್ಕೂ. ಬಟ್ ಅದೇ ಹೇಳಿನಲ್ಲ, ಕಂಡಿರೋ ಕನಸುಗಳನ್ನ. ಸೊ ನೆಕ್ಸ್ಟ್ ಏನಾದ್ರು ಅಪ್ಗ್ರೇಡ್ ಮಾಡಬೇಕು ಅಂದರೆ ಅದೊಂದು ಆಗ್ತಿದ್ದಿಲ್ಲ. ಸೊ ಹಾಗಾಗಿ ಹೋಟ್ಲಲ್ಲಿ ಶಿಫ್ಟ್ ಮಾಡಿದೆ. ಒಂದು 5 ನಿಮಿಷ ಗ್ಯಾಪ್ ತಗೊಂಡೆ. ಸೊ ಇದಕ್ಕಿಂತ ಮುಂಚೆ ಅಂದರೆ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ನಲ್ಲ, ಇದಕ್ಕಿಂತ ಮುಂಚೆ ಮಾತಾಡಿದೆ ಅನ್ನೋದು ಮಾಡ್ತದೆ, ಬಟ್ ಆದರೂ ಸ್ಟಾರ್ಟ್ ಮಾಡ್ತೀನಿ ಇವಾಗ. ಸೊ ಭಾಳ ಜನ ಕೇಳ್ತಾಯಿದ್ರಲ್ಲ, ಹೊಸ ಹೋಟ್ಲಿಗೆ ಹೋಗಿದ್ದೀರಾ, ಹಳೆ ಹೋಟ್ಲನ್ನ ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಎಲ್ಲರೂ ಕೇಳ್ತಾಯಿದ್ರು. ಅಂದರೆ ಇಲ್ಲಿಂದ ಏನಾದರೂ ತೆಗಿತಿದ್ದೀರಾ, ಅಂದರೆ ಈಗ ಜಾಗನ ಏನಾದರೂ ಖಾಲಿ ಮಾಡ್ತೀರಾ ಅಂತ ಭಾಳ ಜನ ಕೇಳ್ತಾಯಿದ್ರು. ಚಾನ್ಸೇ ಇಲ್ಲ, ಯಾಕಂದರೆ ನಾವು ಮುಂಚೆಯಿಂದ ಬಂದಿರೋದ್ರಿಂದ ಈ ಜಾಗನ ಯಾವುದೇ ಕಾರಣಕ್ಕೂ ತೆಗಿಯಲ್ಲ, ಹೋಟ್ಲ್ ಇಲ್ಲೇ ಇರುತ್ತೆ. ಸೊ ನನ್ನ ಮನಸ್ಸಲ್ಲಿ ಏನಪ್ಪ ಇರೋದು ಅಂದರೆ, ಇದು ಆ್ಯಸ್ it is, ಇದು ಯಾವ ಥರ ಇದೆ ಈ ಥರನೇ ಯಾರಾದರೂ ವ್ಯಾಪಾರ ಮಾಡೋರಿದ್ದರೆ, ವ್ಯಾಪಾರ ಮೀನ್ಸ್ ಹೋಟ್ಲು ಮಾಡೋರು ಭಾಳ ಜನ ಬಂದೋಗಿದ್ದಾರೆ, ಮಿನಿಮಮ್ 4-5 ಜನ ಕೇಳಿದರೆ ಹೋಟ್ಲು ಮಾಡೋರಿಗೆ ಯಾವುದೇ ಕಾರಣಕ್ಕೂ ಕೊಡಲ್ಲ. ಸೊ ರೀಸನ್ ಏನಪ್ಪ ಅದನ್ನೇ ಕೇಳ್ಬಿಡ್ತಾರೆ. ಸೊ ಯಾಕೆ ಬ್ರೋ ಹೋಟ್ಲು ಮಾಡೋರು ಯಾಕೆ ಕೊಡಲ್ಲ ಅಂತ ಹೇಳಿದ್ರೆ, ಸೊ ಮುಂಚೆಯಿಂದನೂ ಒಂದು ಹೆಸರಿದೆ. ಸೊ ಸಣ್ಣ ಅಂಗಡಿನೇ ಇರ್ಬೋದು, ಒಂದು ಹೆಸರಿದೆ. ಅಜ್ಜಿ ಹೋಟ್ಲು ಹಾಗೆ ಕಲೇಶಪ್ಪರ ಹೋಟ್ಲು ಅಂದ್ರೆ ಒಂದು ಹೆಸರಿದೆ. ಸೊ ನೆಕ್ಸ್ಟ್ ಬಂದಿರೋರು ಅಂದರೆ ಬರೋರು ಅವ್ರು ಯಾವ ಥರ ಹೋಟ್ಲನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಗೊತ್ತಾಗಲ್ಲ. ಸೊ ಯಾವ ಥರ ಮಾಡ್ಕೊಂಡು ಹೋಗ್ಬೋದು ಗೊತ್ತಿಲ್ಲ, ಅವ್ರ ಜನ ಜೊತೆ ಯಾವ ಥರ ಇರ್ತಾರೆ ಏನು ನಮಗೆ ಗೊತ್ತಾಗಲ್ಲ. ಅಕಸ್ಮಾತ್ ಅವ್ರೇನಾದ್ರು ಜನ ಜೊತೆ ಏನಾದ್ರು ಕೆಟ್ಟದಾಗ ಏನಾರು ಬಿಹೇವಿಯರ್ ಮಾಡಿ ಸೊ ಹೋಟ್ಲ್ ಹೆಸ್ರು ಹಾಳಾಗುತ್ತೆ. ಆಮೇಲೆ ಅವ್ರು ಏನಾದ್ರು ಅಡುಗೆನ ಚೆನ್ನಾಗಿ ಮಾಡದೇ ಇದ್ದರೆ, ಸೊ ಏನೋ ಯಾವುದೋ ಕಾರಣಕ್ಕೆ ಏನೋ ಒಂದು ಆದರೆ ಸುಮ್ಮನೆ ನಮಗೆ ಕೆಟ್ಟ ಹೆಸರು. ಸೊ ಹಾಗಾಗಿ ಸೊ ನನಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಹೆಸರು ಮುಖ್ಯ. ಸೊ ನಮ್ಮ ಅಪ್ಪಾಜಿಯರು ಏನು ಹೆಸರು ಮಾಡೋಗಿದ್ದಾರೆ ಅದನ್ನು ನಾವು ಉಳ್ಸ್ಕೊಂಡು ಹೋಗ್ಬೇಕು. ಅದೊಂದು ಉದ್ದೇಶದಿಂದ ದುಡ್ಡಿಗೆ ಮಹತ್ವ ಕೊಡ್ದಂಗೆ ಯಾರಾದರೂ ಸೂಪರು ಸ್ಟಾರು ಸಿಗರೇಟು ಹಾಗೆ ಟೀನ ಮಾಡ್ಕೊಂಡು ಹೋಗೋದಿದ್ರೆ ಅವರಿಗೆ ಬಾಡಿಗೆ ಕೊಡೋಣ ಅಂತ ಇದ್ದೀನಿ. ಕೆಲವೊಬ್ರು ಕೇಳ್ತಾರೆ, ಏನು ಬ್ರೋ ಬಾಡಿಗೆ ಕೊಡೋಕ್ಕಿದೆ ನೀನು ಮಳಿಗೆನಾ ಏನು ಸಣ್ಣ ಜಾಗನ ಅಂತಲೂ ಕೇಳ್ಬೋದು. ಸೊ ಈ ಥರ ಯಾಕೆ ಮಾತಾಡ್ತೀನಿ ಅಂದರೆ, ನಾವೇನಾದರೂ ಒಂದು ವರ್ಡ್ ಮಾತಾಡಿದಾಗ ಅದಾಗಿ ನೆಗೆಟಿವ್ ಹುಡುಕರು ಭಾಳ ಜನ ಇದ್ದಾರೆ. ಸಣ್ಣ ಸಣ್ಣ ಪದಗಳನ್ನ ನೆಗೆಟಿವ್ ಆಗಿ ಮಾಡಿ ದೊಡ್ಡದಾಗಿ ತೋರಿಸೋರು ಭಾಳ ಜನ ಇದ್ದಾರೆ. ಸೊ ಆ ನೆಗೆಟಿವ್ನ ನಾನೇ ಇದು ಮಾಡ್ಕೊಂಡು ನಾನೇ ನಿಮಗೆ ಹೇಳ್ಬಿಡ್ತೀನಿ. ಸೊ ಅದು ನನಗೆ ಮುಂಚೆಯಿಂದ ನನ್ನ ಗುಣ ಅದು. ಸೊ ಈ ಥರ ಮಾತು ಬರ್ಬೋದಲ್ಲ ಅಂತ ಮುಂಚೆನೇ ಗೆಸ್ ಮಾಡಿ ಅದ್ರ ಬಗ್ಗೆ ಕ್ಲಿಯರಿಟಿ ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ಬಾಡಿಗೆ ಕೊಡೋಕ್ಕಿದು ನನ್ನ ಸಣ್ಣ ಜಾಗ ಅಲ್ಲ ಅಂತ ಗೊತ್ತು. ನಾನು ಬಾಡಿಗೆ ಕೊಡ್ತಾ ಇರೋದು ಶೆಡ್ಡಿನ ಬಾಡಿಗೆ. ಸೊ ಶೆಡ್ಡು ನಂದದು. ಸೊ ಅದನ್ನು ಬಾಡಿಗೆ ಕೊಡ್ತೀನಿ. ಸೊ ಇದನ್ನು ಈ ಯಾವ ಥರ ಇದೆ ಈ ಥರನೇ ಬಿಟ್ಕೊಡ್ತೀನಿ. ಸೂಪರ್ ಸ್ಟಾರು ಸಿಗರೇಟು ಹಾಗೆ ಟೀ ಮಾಡ್ಕೊಳ್ಳೋಕ್ಕೆ ಜಾಗ ಇದು ಇರುತ್ತೆ, ಕಲ್ಲಿರುತ್ತೆ, ಇದನ್ನ ಹಿಂಗೆ ಬಿಟ್ಕೊಡ್ತೀನಿ. ಸೊ ಗಾಡಿ ಆ್ಯಸ್ it is ಯಾವ ಥರ ಇದೆ ಈ ಥರ ಬಿಟ್ಕೊಡ್ತೀನಿ. ಫುಲ್ ದೊಡ್ಡದಾಗಿದೆ, ಸ್ಪೇಸಿಯಸ್ ಆಗಿದೆ. ನೋಡಿರ್ತಾರೆ, ನಾನು ಹಳೆ ವಿಡಿಯೋದೆಲ್ಲ ನೋಡಿರ್ತಾರೆ. ಸೊ ಈ ಥರ ಇದೆ, ಆರಾಮ ಮಾಡ್ಕೊಂಡು ಹೋಗ್ಬೋದು. ನಾರ್ಮಲ್ ನಾನು ಇವಾಗ ಹೋಟ್ ಮಾಡ್ತಾ ಇದ್ದೀನಲ್ಲ, ಅದೇ ಗಾಡಿ ನಮ್ಮ ದಾವಣಗೆರೆಯಲ್ಲಿ ಪರ್ ಡೇ ಒಂದು ದಿವಸಕ್ಕೆ 50 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದಾರೆ. ಸೊ ಈ ಗಾಡಿ ದೊಡ್ಡದಾಗಿರೋದಕ್ಕೆ ಸೊ 20 ರೂಪಾಯಿನ ಜಾಸ್ತಿ ಕೇಳ್ತಾ ಇದ್ದೀನಿ ಅಷ್ಟೇ. ಸೊ ನಾನು ಮುಂಚೆನೇ ಹೇಳ್ತೀನಿ, 100 ರೂಪಾಯಿ ಕೇಳೋದು, 20 ರೂಪಾಯಿ ಕಮ್ಮಿ ಮಾಡೋದು, 10 ರೂಪಾಯಿ ಕಮ್ಮಿ ಮಾಡೋದು ಅದು ನನ್ನ ಚಾಳಿ ಇಲ್ಲ. ಸೊ ಈ ಆ್ಯಸ್ it is ಏನಿದೆ ಅದನ್ನ ಡೈರೆಕ್ಟಾಗಿ ಹೇಳ್ತೀನಿ. 70 ರೂಪಾಯಿ ಕೊಡ್ಬೇಕಂತ ನಾನು ಮುಂಚಿಂದ ಅನ್ಕೊಂಡಿರೋದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು DM ಮಾಡಿ ನನಗೆ. ಸೊ 70 ರೂಪಾಯಿ, ಅದಕ್ಕಿಂತ ಜಾಸ್ತಿನೇ ಕೇಳಲ್ಲ, ಕಮ್ಮಿನೇ ಕೇಳಲ್ಲ. ಹಾಗೆ ಅಡ್ವಾನ್ಸ್ ಒಂದು ಕೇಳ್ತೀನಿ. ಅಡ್ವಾನ್ಸ್ ಎಷ್ಟು ಕೇಳ್ತೀನಿ ಏನಂತ ನಿಮಗೆ DM ಮಾಡ್ತೀರಲ್ಲ, ಸೊ ಅಲ್ಲಿ ಹೇಳ್ತೀನಿ ನಿಮಗೆ ಕ್ಲಿಯರ್ ಕಟ್ಟಾಗಿ. ದಿವಸಕ್ಕೆ ಬಾಡಿಗೆ 70 ರೂಪಾಯಿದಂಗೆ ಯಾರಾದರೂ ಟೀ ಸಿಗರೇಟು ಸೂಪರ್ ಸ್ಟಾರ್ ಮಾಡ್ಕೊಂಡು ಹೋಗೋದಿದ್ದರೆ ನನಗೆ DM ಮಾಡಿ, ನಿಮಗೆ ಅಲ್ಲಿ ರಿಪ್ಲೈ ಮಾಡ್ತೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋದಲ್ಲಿ. ಏ ಮಲ್ಲ, ಇದೊಂದು ತಗೊಂಡೆ ಹ್ಞೂ ಸರಿ, ಓಕೆ. ಇಷ್ಟು ನಮ್ಮ ಹೋಟೆಲ್ನ ಕತೆ. ಏನು ಮಾಡ್ತೀರಾ, ಏನು ಮಾಡ್ತೀರಾ, ಏನು ಮಾಡ್ತೀರಾ ಅಂತ ಕೇಳ್ತಿದ್ರಲ್ಲ, ಸೊ ಬಾಡಿಗೆ ಕೂಡ ಅನ್ಕೊಂಡಿದ್ದೀನಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ನಂಗೊಂದು DM ಮಾಡಿ. ಇನ್ಸ್ಟಾಗ್ರಾಮಲ್ಲಿ DVG_Shashi ಅಂತ ಇದೆ. ಇನ್ಸ್ಟಾಗ್ರಾಮಲ್ಲಿ ಬಂದು DM ಮಾಡಿ, ನಿಮಗೆ ಅಲ್ಲಿ ಫರ್ದರ್ ಡೀಟೇಲ್ಸ್ ಏನಾದ್ರು ಬೇಕಿದ್ರೆ ಕೊಡ್ತೀನಿ. ಹಾಗೆ ಇದೇ ಥರ ಪ್ರೀತಿ ವಿಶ್ವಾಸ ಜೊತೆಗಿರಲಿ. ಸಿಗೋಣ ಇನ್ನೊಂದು ಸದ್ರಲ್ಲಿ ಮತ್ತೆ.